ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ಶರಣ ಬೋಂತಾದೇವಿಯವರ ವಚನ. ವಚನ ಇಂತಿದೆ: ಊರ ಒಳಗನ ಬಯಲು ಊರ ಹೊರಗನ ಬಯಲೆಂದುಂಟೆ, ಊರ ಒಳಗನ ಬಯಲು ಊರ ಹೊರಗನ ಬಯಲೆಂದುಂಟೆ, ಊರೊಳಗೆ ಬ್ರಾಹ್ಮಣ ಬಯಲು ಊರ ಹೊರಗೆ ಹೊಲೆಯ ಬಯಲೆಂದುಂಟೆ, ಎಲ್ಲಿ ನೋಡಿದಡೆ ಬಯಲೊಂದೆ, ಭಿತ್ತಿಯಿಂದ ಒಳಹೊರಗೆಂಬ ನಾಮವೈಸೆ, ಎಲ್ಲಿ ನೋಡಿದಡೆ ಕರೆದಡೆ ಓ ಎಂಬಾತನೇ ಬಿಡಾಡಿ. ಶರಣೆ ಬೋಂತಾದೇವಿಯವರು ಕಾಶ್ಮೀರದಿಂದ ಬಸವಣ್ಣನವರ ಮಹಿಮೆಯನ್ನರಿತು ಕಲ್ಯಾಣ ನಾಡಿಗೆ ಬಂದ ಶರಣೆ. ಬಿಡಾಡಿ ಅವರ ಅಂಕಿತನಾಮ. ಕಲ್ಯಾಣ ನಾಡಿಗೆ ಬಂದು ಕನ್ನಡ ಕಲಿತು ಅಧ್ಯಾತ್ಮ ಸಾಧನೆ ಮಾಡಿ ವಚನಗಳನ್ನು ಕನ್ನಡದಲ್ಲಿ ರಚಿಸಿ ಹೋಗಿದ್ದಾರೆ. ಇವತ್ತು ಅವರ ಐದು ವಚನಗಳು ಮಾತ್ರ ನಮಗೆ ಲಭ್ಯವಿವೆ. ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಶರಣೆ ಬೋಂತಾದೇವಿಯವರು ಈ ವಚನದಲ್ಲಿ ಸಾಮಾಜಿಕ ಭೇದ ಭಾವ ಮತ್ತು ಕೃತಕ ವಿಭಜನೆಗಳ ವಿರುದ್ಧ ಅತ್ಯಂತ ಶಕ್ತಿಶಾಲಿಯಾದ ಹೇಳಿಕೆಯನ್ನು ನೀಡುತ್ತಾರೆ. ಊರ ಒಳಗನ ಬಯಲು ಊರ ಹೊರಗನ ಬಯಲೆಂದುಂಟೆ? ಊರಿನ ಒಳಗಿನ ಬಯಲು ಮತ್ತು ಊರಿನ ಹೊರಗಿನ ಬಯಲು ಎಂಬ ಭೇದವಿದೆಯೇ? ಇಲ್ಲಿ ಬಯಲೆಂದರೆ ಮುಕ್ತ ಪ್ರದೇಶ, ಸತ್ಯ, ಒಂದು ಪರಿಸರ. ಆ ಪರಿಸರಕ್ಕೆ ಯಾವುದೇ ರೀತಿಯ ಭೇದವಿದೆಯೇ ಎಂದು ಪ್ರಶ್ನಿಸುತ್ತಾರೆ. ಊರೊಳಗೆ ಬ್ರಾಹ್ಮಣ ಬಯಲು, ಊರ ಹೊರಗೆ ಹೊಲೆಯ ಬಯಲೆಂದುಂಟೆ? ಅಂದರೆ ಊರಿನೊಳಗೆ ಬ್ರಾಹ್ಮಣರ ಬಯಲು, ಊರಿನ ಹೊರಗೆ ಹೊಲೆಯರ, ದಲಿತರ, ಕೆಳಜಾತಿಯವರ ಬಯಲು ಎಂಬ ಭೇದವಿದೆಯೇ? ಇದು ಹನ್ನೆರಡನೆಯ ಶತಮಾನದಲ್ಲಿ ಅತ್ಯಂತ ಕ್ರಾಂತಿಕಾರಿ ಪ್ರಶ್ನೆ. ಬೋಂತಾದೇವಿ ನೇರವಾಗಿ ಜಾತಿ ವ್ಯವಸ್ಥೆ, ಎಲ್ಲ ತರಹದ ಭೇದ ಭಾವಗಳನ್ನು ಪ್ರಶ್ನಿಸುತ್ತಾರೆ. ನೋಡಿ, ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಈ ಪ್ರಶ್ನೆಯನ್ನು ಕೇಳುವುದು ಸುಲಭ. ಅಂದು ಹನ್ನೆರಡನೆಯ ಶತಮಾನದಲ್ಲಿ ವಿಪರೀತವಾದ ಜಾತಿ, ಅಸ್ಪೃಶ್ಯತೆ, ಭೇದ ಭಾವ ಕಾಲದಲ್ಲಿ ಒಬ್ಬ ಹೆಣ್ಣು ಇಂತಹ ಪ್ರಶ್ನೆ ಕೇಳಿದ್ದಾರೆ ಎಂದರೆ ನೀವೇ ಕಲ್ಪಿಸಿಕೊಳ್ಳಿ ಬಸವಣ್ಣ ಎಂತಹ ಸಮಾನತೆ, ಸ್ವಾತಂತ್ರ್ಯದ ಕಲ್ಯಾಣ ನಾಡನ್ನು ಕಟ್ಟಿದ್ದರು. ಎಲ್ಲಿ ನೋಡಿದಡೆ ಬಯಲೊಂದೇ, ಎಲ್ಲಿ ನೋಡಿದರೂ ಬಯಲು ಒಂದೇ, ಪರಿಸರ ಒಂದೇ, ಸತ್ಯ ಒಂದೇ, ಆಕಾಶ ಒಂದೇ ಇದೆ, ದೇವರು ಒಬ್ಬನೇ ಇದ್ದಾನೆ, ಎಲ್ಲರಿಗೂ ಸಮಾನವಾದ ಮುಕ್ತತೆ ಮತ್ತು ಸಮಾನವಾದ ಅವಕಾಶಗಳು ಇವೆ. ಭಿತ್ತಿಯಿಂದ ಒಳಹೊರಗೆಂಬ ನಾಮವೈಸೆ ಎಂದರೆ ನಾವು ಮನುಷ್ಯರು ಕೃತಕವಾಗಿ ಈ ವಿಭಜನೆ ಎಂಬ ಗೋಡೆಗಳನ್ನು ನಾವು ಕಟ್ಟಿಕೊಂಡಿದ್ದೇವೆ. ಒಳಗು ಹೊರಗು ಎಂಬ ಹೆಸರುಗಳು ಬಂದಿದ್ದಾವೆ. ಮನುಷ್ಯರೇ ಸೃಷ್ಟಿಸಿದ ಗೋಡೆಗಳಿವು, ವಿಭಜನೆಗಳಿವು. ಇವು ಸ್ವಾಭಾವಿಕವಲ್ಲ, ಇವು ಕೃತಕವಾದದ್ದು. ಜಾತಿ, ಧರ್ಮ, ವರ್ಗ ಈ ಎಲ್ಲ ವಿಭಜನೆಗಳು ಮಾನವ ನಿರ್ಮಿತ.
ಎಲ್ಲಿ ನೋಡಿದಡೆ ಕರೆದಡೆ ಓ ಎಂಬಾತನೇ ಬಿಡಾಡಿ. ಎಲ್ಲಿ ನೋಡಿದರೂ ಕರೆದರೂ ಓ ಎಂದು ಉತ್ತರಿಸುವನು ಆ ಒಬ್ಬನೇ ದೇವರು. ಆ ಒಬ್ಬನೇ ದೇವರಿದ್ದಾನೆ, ಆ ದೇವರನ್ನೇ ನೀನು ಪೂಜಿಸು. ದೇವರು ಎಲ್ಲರಲ್ಲೂ ಇದ್ದಾನೆ, ಪ್ರತಿ ಜೀವಿಯಲ್ಲೂ ಶಿವನಿದ್ದಾನೆ, ಎಲ್ಲರಿಗೂ ಸಮಾನವಾಗಿ ಪ್ರತಿಕ್ರಿಯಿಸುತ್ತಾನೆ. ಜಾತಿಗೆ ಧರ್ಮಕ್ಕೆ ತಕ್ಕಂತೆ ದೇವರು ಬದಲಾಗುವುದಿಲ್ಲ. ಈ ವಚನದ ಒಂದು ಸಂಕ್ಷಿಪ್ತ ಅರ್ಥವೇನೆಂದರೆ, ಎಲ್ಲ ಸಾಮಾಜಿಕ ವಿಭಜನೆಗಳು ಕೃತಕವಾದವು. ಬ್ರಾಹ್ಮಣ, ಹೊಲೆಯರು, ಮೇಲ್ಜಾತಿ, ಕೆಳಜಾತಿ, ಒಳಗು ಹೊರಗು ಇವೆಲ್ಲ ಮನುಷ್ಯರು ಸೃಷ್ಟಿಸಿದ ಗೋಡೆಗಳು. ನಿಜವಾದ ಸತ್ಯ ಒಂದೇ ಇದೆ, ಎಲ್ಲರಿಗೂ ಸಮಾನ ಅವಕಾಶವಿದೆ. ಇದು ಶರಣ ಚಳುವಳಿಯ ಸಾಮಾಜಿಕ ಸಮಾನತೆಯ ಸಂದೇಶ. ಬೋಂತಾದೇವಿ ಮಹಿಳೆಯಾಗಿ ಈ ಧೈರ್ಯದ ಹೇಳಿಕೆಯನ್ನ, ಇಂತಹ ಪ್ರಶ್ನೆಯನ್ನ ಕೇಳಿರುವುದು ಅತಿ ಮಹತ್ವಪೂರ್ಣ. ಇಲ್ಲಿ ಒಂದು ಉದಾಹರಣೆ ನೋಡುವುದಾದರೆ, ಸೂರ್ಯನು ಒಬ್ಬನೇ. ಅವನ ಪ್ರಕಾಶ, ಅವನ ಕಿರಣಗಳು ಬ್ರಾಹ್ಮಣನ ಮನೆಯೇ ಇರಲಿ, ದಲಿತರ ಮನೆ ಇರಲಿ ಸಮಾನವಾಗಿ ಬೀಳುತ್ತದೆ. ಮಳೆಯು ಎಲ್ಲರ ಹೊಲಗಳಲ್ಲಿಯೂ ಸಮಾನವಾಗಿ ಸುರಿಯುತ್ತದೆ. ಮೇಲ್ಜಾತಿ ಕೆಳಜಾತಿಯವರು ಕುಡಿಯುವ ನೀರು ಒಂದೇ, ಉಸಿರಾಡುವ ಗಾಳಿಯೂ ಒಂದೇ. ಪ್ರಕೃತಿಗೆ ಜಾತಿ ಧರ್ಮದ ಭೇದವಿಲ್ಲ. ಹಾಗೆಯೇ ಸತ್ಯಕ್ಕೂ ದೇವರಿಗೂ ಭೇದವಿಲ್ಲ. ಇವತ್ತಿಗೂ ಎಷ್ಟೋ ಕಡೆ ಪತ್ರಿಕೆಗಳಲ್ಲಿ ಮೇಲ್ಜಾತಿ ಕೆಳಜಾತಿ ಭೇದ ಭಾವ ನೋಡುತ್ತೇವೆ. ಇವು ಸಮಾಜವನ್ನು ಹಾಳು ಮಾಡುವ ಪದ್ಧತಿಗಳು. ವಿದ್ಯಾವಂತ ಪ್ರಜ್ಞಾವಂತರಾದವರು ಇಂತಹ ವ್ಯವಸ್ಥೆ ವಿರುದ್ಧ ಅವರವರಿಗೆ ಸಾಧ್ಯವಾದ ಹಾಗೆ ಧ್ವನಿ ಎತ್ತಬೇಕು. ಬಸವಾದಿ ಶರಣರ ಆಶಯದ ಸಮ ಸಮಾಜ ನಿರ್ಮಾಣದತ್ತ ನಾವೆಲ್ಲ ಸಾಗಬೇಕು. ಈ ವಚನವನ್ನು ಮತ್ತೊಮ್ಮೆ ಓದುತ್ತೇನೆ. ಊರ ಒಳಗನ ಬಯಲು ಊರ ಹೊರಗನ ಬಯಲೆಂದುಂಟೆ, ಊರ ಒಳಗನ ಬಯಲು ಊರ ಹೊರಗನ ಬಯಲೆಂದುಂಟೆ, ಊರೊಳಗೆ ಬ್ರಾಹ್ಮಣ ಬಯಲು ಊರ ಹೊರಗೆ ಹೊಲೆಯ ಬಯಲೆಂದುಂಟೆ, ಎಲ್ಲಿ ನೋಡಿದಡೆ ಬಯಲೊಂದೇ, ಭಿತ್ತಿಯಿಂದ ಒಳ ಹೊರಗೆಂಬ ನಾಮವೈಸೆ, ಎಲ್ಲಿ ನೋಡಿದಡೆ ಕರೆದಡೆ ಓ ಎಂಬಾತನೇ ಬಿಡಾಡಿ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲ ಶರಣು ಶರಣಾರ್ಥಿಗಳು.